ನಮಸ್ಕಾರಗಳು, ನಾನು ಜ್ಯೋತಿ ಭಟ್. Jyothi Bhat's Prapancha ಕ್ಕೆ ಸ್ವಾಗತ. ಇವತ್ತು ಬೆಳಿಗ್ಗೆಗೆ ಅಕ್ಕಿ ಕಡುಬು ಮಾಡಿದ್ದೆ. ಮಾಡ್ತಾ ಮಾಡ್ತಾ ಯೋಚನೆ ಮಾಡ್ತಾ ಇದ್ದೆ, ಈ ಕಡುಬು ಏನೋ ಆಯಿತು, ಇದಕ್ಕೆ ನಂಚ್ಕೊಳ್ಳಿಕ್ಕೆ ಏನು ಮಾಡೋಣ ಅಂತ. ಈ ಕಡುಬಿನ Recipe ನಾನು ನನ್ನ ಚಾನಲಲ್ಲಿ ಹಾಕಿದ್ದೇನೆ, ಬೇಕಿದ್ದವರು ನೋಡ್ಕೊಳ್ಬೋದು. ಈಗ ಅದರ ನಂಚ್ಕೊಳ್ಳುವ ಐಡಿಯಾ ನೋಡೋಣ. ಮೊನ್ನೆ ಕಸ್ಟರ್ಡಿಗೆ ದ್ರಾಕ್ಷಿ ತಗೊಂಡು ಬಂದಿದ್ದೆವು. ಅದು ನೋಡಿ, ನೋಡುವಾಗಲೇ ಗೊತ್ತಾಗ್ಬೋದು, ಒಳ್ಳೆ ಹುಳಿ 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 ಇತ್ತು. ಏನು ಮಾಡೋದು, ತಿಂದು ಮುಗಿಯುವುದಿಲ್ಲ. ನಾನು ರಪ್ಪ ಅಂತ ಒಂದು ಐಡಿಯಾ ಮಾಡಿದೆ. ಈ ದ್ರಾಕ್ಷಿಯನ್ನು ಒಂದು ಕಾಲು ಕಪ್ಪಿತ್ತು, ಅದನ್ನು ಚೆನ್ನಾಗಿ ತೊಳೆದು ಹೀಗೆ ಬಣ್ಣದಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಫ್ರೈ ಮಾಡಿದಾಗ ಅದು ಸ್ವಲ್ಪ ಬಣ್ಣ ಚೇಂಜ್ ಆಯಿತು. ಹೀಗೆ ಚೇಂಜ್ ಆಗುವಷ್ಟು ಫ್ರೈ ಮಾಡಬೇಕು. ಅದಕ್ಕೆ ಒಂದು ಕಾಯಿ ಮೆಣಸು ಹಾಕಿದೆ. ಕಾಯಿ ಮೆಣಸು ಹಾಕಿ ಅದನ್ನು ಒಟ್ಟಿಗೆ ಸ್ವಲ್ಪ ಫ್ರೈ ಮಾಡೋಣ. ಮತ್ತೊಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಎಲ್ಲವನ್ನು ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಂಡೆ. ಎಣ್ಣೆ ನೀರು ಏನು ಬೇಡ. ಇದು ತೆಗೆದು ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿಕೊಂಡೆ. ಈಗ ಅರ್ಧ ಕಪ್ ತೆಂಗಿನ ತುರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ದ್ರಾಕ್ಷಿ ಹುಳಿ ಹುಳಿ ಇತ್ತಲ್ಲ, ಅದಕ್ಕೆ ಒಂದು ಚಮಚ ಬೆಲ್ಲ, ಜೋನಿ ಬೆಲ್ಲ, ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೊಳ್ಳಿ. ಹೀಗೆ ನುಣ್ಣಗೆ ರುಬ್ಕೊಂಡೆ ನೋಡಿ. ಈಗ ಒಂದು ಪಾತ್ರೆಗೆ ಹಾಕಿ ಅದನ್ನು ತೆಗೆದಿಟ್ಟೆ. ಈಗ ಸಾಸಿವೆ, ಮೆಣಸು, ಕರಿಬೇವನ್ನು ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಹುಳಿ ದ್ರಾಕ್ಷಿ Chutney ರೆಡಿ ಆಯಿತು. ದ್ರಾಕ್ಷಿ ಹುಳಿ ಎಂದು ಇನ್ಮೇಲೆ ಯಾರೂ ಬಿಸಾಡಬೇಡಿ, ಈ ಥರ Chutney ಮಾಡಿ ನೋಡಿ. ಇದಕ್ಕೆ ಕಡಿಮೆ ಸಾಮಗ್ರಿ, ಕಡಿಮೆ ಸಮಯ, ರುಚಿಯಾದ ದ್ರಾಕ್ಷಿ Chutney. ನಾನಂತೂ ದ್ರಾಕ್ಷಿ ಹುಳಿ ಎಂದು ವೇಸ್ಟ್ ಮಾಡದೆ ಹೀಗೊಂದು Chutney ಮಾಡಿದೆ. ಇದರ ಜೊತೆ ಬಿಸಿ ಬಿಸಿ ಅಕ್ಕಿ ಕಡುಬು.
ನೋಡುವ. ಬಿಸಿ ಬಿಸಿ ಅಕ್ಕಿ ಕಡುಬು ಜೊತೆಯಲ್ಲಿ ದ್ರಾಕ್ಷಿ Chutney. ಈಗ ಅದರ ಜೊತೆ ಒಂದು ಸ್ವಲ್ಪ ಜೋನಿ ಬೆಲ್ಲವನ್ನು ಹಾಕೋಣ. ಮೇಲಿನಿಂದ ಒಂದು ಸ್ವಲ್ಪ ತೆಂಗಿನೆಣ್ಣೆ. ಹೇಗಿದೆ ಕಾಂಬಿನೇಷನ್ ಕೇಳುವ ಬನ್ನಿ. Chutney ನೋಡಿ ಹೇಗಿದೆ.
ಹ್ಞೂ ವೆರಿ ವೆರಿ Tasty.
ಎನ್ ಎಂಥರದ್ದಿರ್ಬೋದು ಅದು?
ಗೊತ್ತಾಗಲಿಲ್ಲ.
ನಿಮಗೆ ಇಮ್ಯಾಜಿನ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಅದು ಯಾವುದು ಗೊತ್ತಾ? ನೀವು ಆ ದಿನ ದ್ರಾಕ್ಷಿ ತಂದಿದ್ರಲ್ಲ ಕಸ್ಟರ್ಡಿಗೆ, ಹುಳಿ ಅಂದರೆ ಹುಳಿ, ಅದರ Chutney ಮಾಡಿದ್ದು.
ಹೌದು. Oh, very nice, fantastic, it's very tasty. ಸ್ವಲ್ಪ ಇನ್ನೂ ಸ್ವಲ್ಪ ಹಾಕಿ Chutney.
ಹುಳಿ ಸಿಹಿ ಖಾರ ಮಿಶ್ರಿತವಾದಂತಹ ಈ ರುಚಿಯಾದ Chutney ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟವಾಯಿತು. ನೀವು ಮಾಡಿ ನೋಡ್ತೀರಲ್ಲ? ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.